Hi friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ತಕ್ಷಣೂ ಚೆನ್ನಾಗಿದ್ದಾನೆ, ನಮ್ಮ ಫ್ಯಾಮಿಲಿನೂ ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ತಕ್ಷಣ birthday ಹೇಗೆ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಹೇಳ್ತೀನಿ. ನೋಡಿ, ಟೈಮ್ 9 ಗಂಟೆ ಆಗಿದೆ. ತಕ್ಷ ಇನ್ನೂ ನಿದ್ದೆ ಹೊಡಿತಾ ಇದ್ದಾನೆ.
Thaksha, wish you happy birthday ಮಗ್ನೆ.
ನಾನು ಎಬ್ಬರಿಸ್ತಾ ಇದ್ದೀನಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ. ಅವನ ಹುಟ್ಟಿದಬ್ಬ ಆಗಿರೋದ್ರಿಂದ ಅವನಿಗೆ ನಿದ್ದೆ ಮೂಡ್ ಇನ್ನೂ ಹೋಗಿಲ್ಲ, ಇನ್ನೂ ಒದ್ದಾಡ್ತಾನೆ ಇದ್ದಾನೆ.
Happy birthday, happy birthday ನಮ್ಮ ತಕ್ಷನ್ birthday, happy birthday Takshan. Thaksha, wish you happy birthday ಮಗ್ನೆ.
Thank you ಮಾ.
Love you. ದೇವ್ರು ನಿನಗೆ ಆಯಸ್ಸು, ಆರೋಗ್ಯ, ಕೀರ್ತಿ ಎಲ್ಲ ಕೊಟ್ಟು ಕಾಪಾಡ್ಲಪ್ಪ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ, ಆಯಿತಾ? ಹ್ಞೂ, happy birthday.
Happy birthday, happy birthday ಮಗನೇ.
Thank you ಅಪ್ಪ.
ನಿಂಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ದೇವರು ಕಾಪಾಡಲಿ ಮಗನೇ. ನಾಚಿಕತ್ತದೆ.
ತಕ್ಷಣ ಫೇವ್ರೆಟ್ ಜಾಮೂನು ಅವರಪ್ಪ ಬೆಳಗ್ಗೆ ಬೆಳಗ್ಗೆನೇ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಅವ್ನು ಎದ್ದೇಳೋ ಅಷ್ಟೊತ್ತಿಗೆ ಅವನಿಗೆ ಕೊಡಬೇಕು ಸರ್ಪ್ರೈಸ್ ಆಗಿ ಅಂತ. ಅವನಿಗೆ ಜಾಮೂನು ಅಂದರೆ ತುಂಬ ಇಷ್ಟ. ಎಷ್ಟು ಖುಷಿ ಪಡ್ತಾನೆ ನೋಡ್ಬೇಕು ಅವ್ನು ಇವಾಗ.
ಬರ್ತಡೇಗೆ ಏನು ಮಾಡ್ಕೊಡ್ತವ್ರೆ?
ಜಾಮೂನ್.
ಮೊನ್ನೆ ಎಲ್ಲ ತಿಂದಲ್ಲ ಮಗನೇ ಜಾಮೂನು, ಈಗಲೂ ಬೇಕಿತ್ತಾ? ಇನ್ನೇನು ಮಾಡ್ಕೊಡ್ಬೇಕು ಸ್ವೀಟು?
ಅಷ್ಟೇ.
ಇನ್ನೊಂದೇನೋ ಕೇಳಿದೆ ಅಮ್ಮನ್ನ ಮತ್ತೆ.
ಏನ?
ನಿಮಗೆ ಒಬ್ಬಟ್ಟು ಇಷ್ಟನಾ?
ಒಬ್ಬಟ್ಟು.
ಒಬ್ಬಟ್ಟು ಮಾಡೋಣ ಇವತ್ತು. ಹ್ಞೂ ಸರಿ, ನಡಿ ಸ್ನಾನ ಮಾಡ್ಕೊ.
ಇದು ತಕ್ಷಣದ್ದು birthday ಡ್ರೆಸ್ಸು. ಅವರಪ್ಪ ಡ್ಯೂಟಿ ಮುಗಿಸ್ಕೊಂಡು ಬರುವಾಗ ಹಾಗೆ ಬೆಂಗಳೂರಿಂದನೇ ತೊಗೊಂಬಂದ್ಬಿಟ್ಟಿದ್ರು. ನಮ್ಮದು ಪ್ಲ್ಯಾನಿಂಗೇ ಬೇರೆ ಇತ್ತು. ಅವನ birthday ಸೆಲೆಬ್ರೇಷನ್ನು ಒಂದು ಯಾವುದಾದ್ರೂ ವೃದ್ಧಾಶ್ರಮದಲ್ಲಿ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ವಿ. ಬಟ್ ಅದು ಆಗಲಿಲ್ಲ. ಮತ್ತು ಬ್ಲೈಂಡ್ ಸ್ಕೂಲಲ್ಲೂ ಕೇಳಿದ್ವಿ, ಇಲ್ಲೇ ನಮ್ಮೂರಲ್ಲೇ ಇದೆ. ಅಲ್ಲಿ ಇನ್ನೂ ಜೂನ್ ಅಲ್ವಾ, ಇನ್ನೂ ಮಕ್ಕಳು ಅಡ್ಮಿಷನ್ ಆಗಿಲ್ಲ, ಮತ್ತು ಯಾರೂ ಬಂದಿಲ್ಲ ಮಕ್ಕಳುಗಳು, ಇಲ್ಲ ನೆಕ್ಸ್ಟ್ ಯಾವಾಗಾದರೂ ಮಾಡಿವ್ರಂತೆ ಅಂತ ಅಂದ್ಬಿಟ್ರು. ನಮ್ಮೂರಲ್ಲಿರುವಂಥ ಬ್ಲೈಂಡ್ ಸ್ಕೂಲಲ್ಲಿ ನಾವು ಮುಂಚೆನೇ ಒಂದು ತಿಂಗಳು ಮುಂಚೆನೇ ಹೇಳಿದ್ವಿ ಅವರಿಗೆ, ಈ ಥರ ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ. ಆಯಿತು ಅಂತ ಅಂದಿದ್ರು. ಬಟ್ ಇದು ಜೂನ್ ತಿಂಗಳಾಗಿರೋದ್ರಿಂದ ಎಲ್ಲ ಮಕ್ಕಳು ರಜಕ್ಕೆ ಊರಿಗೆ ಹೋಗ್ಬಿಟ್ಟಿದ್ದಾರೆ, ಇನ್ನೂ ಯಾರೂ ಬಂದಿಲ್ಲ. ಮತ್ತು ಹೊಸ ಮಕ್ಕಳು ಯಾರಿಲ್ಲ, ಒಬ್ಬರು ಇಬ್ಬರು ಅಷ್ಟೇ ಇರೋದು. ಅದರಿಂದ ಇನ್ನೊಂದು ದಿನ ಯಾವತ್ತಾದರೂ ಮಾಡಿವ್ರಂತೆ ಮಕ್ಕಳೆಲ್ಲ ಬಂದಮೇಲೆ ಅಂದ್ಬಿಟ್ರು. ಇನ್ನೇನು ಲಾಸ್ಟ್ ಮೂಮೆಂಟು, ಬೇರೆ ಏನೂ ಪ್ಲ್ಯಾನ್ ಮಾಡೋಕ್ಕಾಗಲಿಲ್ಲ. ಬೇರೆ ಕಡೆ ಕೇಳಿ ನೋಡಿದ್ವಿ, ಅವರು ಮುಂಚೆನೇ ಹೇಳಬೇಕು ನಮಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿದರು.
ಅದಕ್ಕೆ ತುಂಬ ಬೇಜಾರಾಯಿತು. ಏನೂ ಮಾಡೋಕ್ಕಾಗಲ್ಲ, ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡ್ವಿ.
ನಿಧಾನಕ್ಕೆ ಬೀಳ್ಕೊ.
ಅವನದು ಸ್ನಾನ ಆಯಿತು, ಎಣ್ಣೆ ನೀರು ಸ್ನಾನ ಮಾಡಿಸ್ದೆ. ಈಗ ಅವನು ಪೂಜೆ ಮಾಡ್ತಾ ಇದ್ದಾನೆ. ನಿಜ ಹೇಳಬೇಕು ಅಂದರೆ ಮಗು ಹುಟ್ಟಿದ ದಿನ ತಾಯಿಗೆ ಎಷ್ಟು ಖುಷಿಯಾಗುತ್ತೆ ಅದು ಹುಟ್ಟಿದ ಹಬ್ಬದ ದಿನ ಅಂದರೆ. ನನಗೆ ಅದೇನೋ ಒಂಥರ ಅಳುನೇ ಬಂದ್ಬಿಡ್ತು, ಅಷ್ಟು ಖುಷಿ ಆಯಿತು. ಅವ್ನು ಹುಟ್ಟಿದ್ದು ಎಲ್ಲ ನೆನೆಸ್ಕೊಂಡೆ. 4 ವರ್ಷದ ಹಿಂದೆ ಹೊಟ್ಟೆ ಒಳಗಡೆನೇ ಇದ್ದ, ಅದೆಲ್ಲ ಫೀಲ್ ಮಾಡ್ತಾ ಇದ್ದೆ ನಾನು. ಇದು ತಕ್ಷಣ ಸ್ಕೂಲ್ಗೆ ಅವನ ಫ್ರೆಂಡ್ಸ್ಗಳಿಗೆ ಕೊಡೋಣ ಅಂತ ಅಂದ್ಬಿಟ್ಟು ಕ್ರಯಾನ್ಸ್ಗಳನ್ನ ತೊಗೊಂಡಿದ್ವಿ. ಅವ್ರ ಸ್ಕೂಲಲ್ಲಿ ಅವ್ನ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ರಿಗೆಲ್ಲ ಕೊಡ್ಸೋಣ ಇವನ ಕೈಲಿ ಅಂತ ಅಂದ್ಬಿಟ್ಟು. ಮತ್ತು ಅಲ್ಲಿಗೆ ಸ್ಕೂಲಲ್ಲೇ ಸೆಲೆಬ್ರೇಷನ್ ಮಾಡೋಣ, ಮನೇಲೇನು ಬೇಡ ಅಂದ್ಬಿಟ್ಟು ಮಕ್ಕಳು ಕೊಡೋಕ್ಕೆ ಸ್ವೀಟ್ಸು ಕೇಕೆಲ್ಲ ತೊಗೊಂಡಿದ್ವಿ.
ಕೈ ಕೆಳಗಡೆ ಬಿಡು ಮಗನೇ. ಹಾಂ, ಹಂಗೆ ಇರು.
ತಕ್ಷಣ ನೋಡಿ ಈ ಥರ ರೆಡಿಯಾಗಿದ್ದ. ಅವ್ನ ಡ್ರೆಸ್ ನೋಡಿ ಹೇಗಿದೆ ಅಂತ ಹೇಳಿ.
ಸ್ಮೈಲ್ ತಕ್ಷ, ಸ್ಮೈಲ್ ಸ್ಮೈಲ್ ಮಾಡಿ ಇಲ್ಲಿ.
ಅವ್ನಿಗೆ ಇಷ್ಟ ಇಲ್ಲ ಈ ಥರ ಡ್ರೆಸ್ಸೆಲ್ಲ ಹಾಕ್ಕೊಳ್ಳೋದು, ಮುಖ ನೋಡಿ ಒಂದು. ಆಮೇಲೆ ಸ್ಕೂಲ್ಗೆ ಹೋದ್ವಿ, ಅಲ್ಲಿ ಕೇಕ್ ತೊಗೊಂಡೋಗಿದ್ವಿ, ಅಲ್ಲೇ ಕಟ್ ಮಾಡಿಸೋಣ ಅಂತ ಅಂದ್ಬಿಟ್ಟು.
ಸ್ಮೈಲ್ ಮಾಡು.
ತುಂಬ ಖುಷಿ ಆಯಿತು, ಮಕ್ಕಳು ಎಷ್ಟು ಚೆನ್ನಾಗಿ ಎಲ್ಲ ಕ್ಲ್ಯಾಪ್ ಮಾಡಿಕೊಂಡು. ಈ ಖುಷಿ ಮನೇಲಿ ಸಿಗಲ್ಲ, ಯಾಕಂದರೆ ಮನೇಲಿ ನಮ್ಮ ಫ್ಯಾಮಿಲಿ ಇಷ್ಟು ಜನ ಇರ್ತೀವಿ ಅಷ್ಟೇ.
ಎಲ್ಲಿದ್ದೀರಪ್ಪ? 20 ನಿಮಿಷ ಬರ್ತೀನಿ.
ಇವರೆಲ್ಲ ತಕ್ಷಣ ಫ್ರೆಂಡ್ಸ್ಗಳು. ಆ ಗರ್ಲ್ಸ್ ಎಲ್ಲ ಒಂದು ಫೋಟೋ ತೆಗ್ಸಿದ್ರು, ಬಾಯ್ಸ್ ಎಲ್ಲ ಒಂದು ಸತಿ ಫೋಟೋ ತೆಗ್ಸಿದ್ರು. ಒಂದು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ ಇವಾಗ ಅಲ್ಲೇ ಸ್ಕೂಲಲ್ಲೇ.
जन्मदिनमिदम् प्रार्थयामहे भवशतायुषी प्रार्थयामहे भवशतायुषी ईश्वरस्य जन्मदिनमिदम् ऐप्रियसखे शन्तनोतु ते सर्वदा मुदम्। प्रार्थयामहे भवशतायुषी प्रार्थयामहे भवशतायुषी ईश्वरः सदा। प्रार्थय।
ಅಲ್ಲಿ ತಿನ್ಸು. ತಿನ್ಸು ಮ್ಯಾಮ್ಗೆ, ಮ್ಯಾಮಿಗೆ ತಿನ್ಸು.
ಅಕ್ಕಿ ಅಂದ್ರೆ ಅಕ್ಕಿ ಅಂತಾರೆ, ಹಾಗಲ್ಲ.
ನಿಜ ತುಂಬ ಖುಷಿ ಆಯಿತು. ಅಂದರೆ ಈ ಥರ ಖುಷಿ ಮನೇಲಿ ಸಿಗಲ್ಲ. ಮನೇಲಿ ಸೆಲೆಬ್ರೇಷನ್ ಮಾಡೋದ್ರಿಂದ, ಎಲ್ಲ ಮಕ್ಕಳು ಇರೋದ್ರಿಂದ ಅವ್ರ ಖುಷಿ. ಯಾಕಂದರೆ ಮಕ್ಳಿಗೆ birthday ಅಂದರೆ ತುಂಬ ಖುಷಿ. ಯಾವ ಮಕ್ಕಳನ್ನಾದ್ರೂ ನೋಡಿ, ಎಲ್ಲೋದ್ರೂ birthdayಗೆ ತುಂಬ ಖುಷಿ ಪಡ್ತಾರೆ. ಅದರಿಂದ ನನಗಂತೂ ಆ ಮಕ್ಕಳು ಖುಷಿ, ಅವ್ರ ಡ್ಯಾನ್ಸು, ಅವ್ರು ಕ್ಲ್ಯಾಪ್ ಮಾಡಿದ್ದು, ಅವ್ನಿಗೆ ವಿಶ್ ಮಾಡಿದ್ದು, ಇದೆಲ್ಲ ನೋಡಿ ತುಂಬ ಖುಷಿ ಆಯಿತು. ಇದು ತಕ್ಷಣ ಕಡೆಯಿಂದ ಅವನ ಫ್ರೆಂಡ್ಸ್ಗಳಿಗೆ ಕ್ರಯಾನ್ಸು ಮತ್ತು ಸ್ವೀಟ್ನ ಕೊಡಿಸ್ತಾ ಇದ್ದೆ. ಕೇಕ್ ಕೊಡಲ್ಲ ಮಕ್ಳಿಗೆ, ಯಾಕಂದರೆ ಕೆಮ್ಮು ಬರುತ್ತೆ, ಬೇರೆ ಪೇರೆಂಟ್ಸ್ಗಳು ಮನೇಲಿ ಯಾಕೆ ಕೊಟ್ರಿ ಅಂತೆಲ್ಲ ಕಂಪ್ಲೇಂಟ್ ಮಾಡ್ತಾರೆ ಅಂತ ಸುಮ್ಮನೆ ಅಲ್ಲಿ ಕಟ್ ಮಾಡೋದಕ್ಕಷ್ಟೇ ಕೇಕು. ಮತ್ತು ಇದು ಸ್ವೀಟು ಮತ್ತು ಕ್ರಯಾನ್ಸು ಮಕ್ಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ಅವನು ತುಂಬ ಖುಷಿಪಟ್ಟ. ನಿಜವಾಗ್ಲೂ ಈ 3 ವರ್ಷದ birthday ನಾನು ಫ್ಯಾಮಿಲಿ ಜೊತೆ ಮತ್ತು ಗ್ರ್ಯಾಂಡಾಗೇ ಮಾಡಿದ್ವಿ. ಅಷ್ಟು ಹೇಳಬೇಕು ಅಂದರೆ ಇಷ್ಟೊಂದು ನನಗೆ ಖುಷಿ ಕೊಟ್ಟಿರಲಿಲ್ಲ ಅದು. ಯಾಕಂದರೆ ರಿಲೇಷನ್ಗಳಲ್ಲಿ ನಿಮಗೆ ಗೊತ್ತಿರುತ್ತೆ, ಯಾರೂ ಸಹಿಸಲ್ಲ, ನಮ್ಗೆ ಯಾರೂ ಇಲ್ಲ ಅಂತ ಅಂದ್ಕೊಂಡೆ ನಾವಿರೋದು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಿಜ ಈ ವರ್ಷದ birthday ತುಂಬ ಸ್ಪೆಷಲ್ಲು ನನ್ನ ಮಗನಿಗೆ. ಯಾಕಂದರೆ ಅವನ್ನ ಎಷ್ಟು ಜನ ನೀವು ಹಾರೈಸಿದ್ದೀರಾ, ಎಷ್ಟು ಆಶೀರ್ವಾದ ಮಾಡ್ತೀರಾ, ಅವನ್ನ ಎಲ್ಲರೂ ಅವ್ರು ನಿಮ್ಮನೆ ಮಗು ಥರ ಪ್ರೀತಿ ಮಾಡ್ತೀರಾ, ಅವ್ನ ಪ್ರತಿಯೊಂದು ವಿಡಿಯೋಸ್ಗಳಿಗೂ ಎಷ್ಟು ಲೈಕ್ ಕೊಡ್ತೀರಾ, ಅವ್ನ ವಿಡಿಯೋಸ್ನೇ ಕಾಯ್ತಾ ಇರ್ತೀರಾ. ಎಷ್ಟೋ ಜನ ಪಾಪ ಮಕ್ಕಳಿಲ್ದಲೇ ಇರೋರು ಮೆಸೇಜ್ಗಳು ಮಾಡ್ತಾರೆ, ಅವ್ನ ವಿಡಿಯೋಸ್ ಹಾಕಿ ಡೈಲಿ ಅವನ್ನ ನೋಡಬೇಕು ನಾವು, ನನ್ನ ಮಗುನ ಮನೇಲಿ ನಾನು ನೋಡಲಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೋ ಅಷ್ಟು ಬೇಜಾರಾಗುತ್ತೆ ಅವನ್ನ ನೋಡಲಿಲ್ಲ ಅಂತ ಸ್ವಲ್ಪ ಜನ ಮೆಸೇಜ್ ಮಾಡ್ತೀರಾ. ನಿಜ ಇದನ್ನು ಎಷ್ಟೇ ಕೋಟಿ ಕೊಟ್ಟರು, ಎಲ್ಲೇ ಹೋದರೂ, ಯಾವುದೇ ಇದಕ್ಕೆ ಹೋದ್ರೂ ಈ ಥರ ಖುಷಿ, ಈ ಥರ ಸಂತೋಷ, ಇದು ಯಾರ ಪ್ರೀತಿನೂ ಎಲ್ಲಿಂದನೂ ಪಡ್ಕೊಳಕ್ಕಾಗಲ್ಲ. ನನಗೆ ವಾಯ್ಸ್ ಓವರ್ ಕೊಡೋಕ್ಕೂ ಆಗ್ತಿಲ್ಲ, ಅಷ್ಟು ಅಳು ಬಂದ್ಬಿಡ್ತು ನನಗೆ, ಇಷ್ಟು ಜನ ಪ್ರೀತಿ ಮಾಡ್ತಾರೆ ನನ್ನ ಮಗುನ ಅಂತ. ನಾನು ಪರ್ಸ್ನಲಿ ಅದೆಲ್ಲ ಹೇಳೋಕ್ಕಾಗಲ್ಲ, ಬಟ್ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಮೆಸೇಜಲ್ಲಿ ಲಿಮಿಟ್ ಇರೋದ್ರಿಂದ ನಾನು ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಿರ್ಬೋದು, ಎಲ್ಲದರಲ್ಲೂ ತುಂಬ ಜನ ವಿಶ್ ಮಾಡಿದ್ದೀರಾ. ನಿಮ್ಮನೆ ಮಗು ಥರನೇ ಒಂದು 100 ವರ್ಷ ಬಾಳಬೇಕು ಅಂತ ಆಶೀರ್ವಾದ ಮಾಡಿದ್ದೀರಾ. ಅವನು ಅದೇ ರೀತಿ 100 ವರ್ಷ ಬಾಳಬೇಕು, ಖುಷಿಯಾಗಿರಬೇಕು. ದೇವರವನಿಗೆ ಆಯಸ್ಸು, ಆರೋಗ್ಯ, ಕೀರ್ತಿ, ಇದೇ ಥರ ಅವನು ಎಲ್ಲರೂ ಮನಸ್ಸನ್ನು ಗೆಲ್ಲಬೇಕು ಅನ್ನೋ ಆಸೆ ನನಗೆ ತುಂಬ ಇದೆ. ನಾನು ತುಂಬ ಕಷ್ಟಪಟ್ಟಿದ್ದೀನಿ ಅದಕ್ಕೋಸ್ಕರನೇ. ಯಾರ್ಯಾರೆಲ್ಲ ಅವನಿಗೆ ಇಷ್ಟಪಡ್ತೀರಾ, ಯಾರ್ಯಾರೆಲ್ಲ ಅವನ್ನ ನೋಡಬೇಕು ಡೈಲಿ ಅಂತ ಮೆಸೇಜ್ಗಳನ್ನ ಹಾಕ್ತೀರಾ, ಆದರೆ ಡೈಲಿ ವಿಡಿಯೋಸ್ನ ಹಾಕಿ ಮಿಸ್ ಮಾಡಬೇಡಿ. ನಮ್ಮನೆ ಮಕ್ಕಳು ನೋಡ್ದಲೇ ಇದ್ದಾಗ ಎಷ್ಟು ಬೇಜಾರಾಗುತ್ತೋ ಅವನ್ನ ನೋಡ್ದಲೇ ಇದ್ದಾಗ ಅಷ್ಟು ಬೇಜಾರಾಗುತ್ತೆ ಅಂತ. ಹೊರಗಡೆ ಎಲ್ಲೋದ್ರೂ ಅವನ್ನ ಗುರುತಿಸಿ ಅವನ್ನ ಪ್ರೀತಿಯಿಂದ ಮಾತಾಡಿಸ್ತೀರಲ್ಲ, ಎಷ್ಟು ಕೋಟಿ ಕೊಟ್ಟರು ಆ ಪ್ರೀತಿನ ನಿಜವಾಗ್ಲೂ ಯಾರೂ ಸಂಪಾದನೆ ಮಾಡೋದಕ್ಕಾಗಲ್ಲ. ನಾನಂತೂ ನಿಜ ತುಂಬ ಅಂದರೆ ತುಂಬ ಖುಷಿ ಪಟ್ಟಿದ್ದೀನಿ ಈ ವರ್ಷದ birthday. ಇದೇ ರೀತಿ ಅವನ್ನ ಎಲ್ಲರೂ ಪ್ರೀತಿ ಮಾಡಿ, ಎಲ್ಲರೂ ಅವನಿಗೆ ಆಶೀರ್ವಾದ ಮಾಡಿ. ದಯವಿಟ್ಟು ಅವನ ಮಗು ಕೈಲಿ ಅವನ ಮಾತನ್ನ ಎಲ್ಲರೂ ಎಂಜಾಯ್ ಮಾಡಲಿ ಅಂತ ನಾನು ವಿಡಿಯೋಸ್ ಮಾಡ್ತಾ ಇರೋದು. ದಯವಿಟ್ಟು ಯಾರೂ ಬ್ಯಾಡ್ ಕಮೆಂಟ್ಸ್ಗಳನ್ನ ಹಾಕಬೇಡಿ, ಯಾಕಂದರೆ ಮಗು ಅದು ಇನ್ನೂ ಅದಕ್ಕೇನೂ ಗೊತ್ತಿಲ್ಲ. ನಾನು ಅವ್ನು ಮಾತಾಡೋ ವಿಡಿಯೋಸ್ಗಳನ್ನ ಹಾಕ್ತಾ ಇರೋದು. ಸೊ ಯಾರೂ ಏನು ಕೆಟ್ಟದಾಗೆಲ್ಲ ಕಮೆಂಟ್ ಮಾಡಬೇಡಿ. ಮಕ್ಕಳು ದೇವ್ರ ಸಮಾನ, ಅದರಲ್ಲಿ ನಮ್ಮ ತಕ್ಷ ದೇವ್ರ ಮಗುನೇ ಅದು.
ಆದರೆ ಸ್ವಲ್ಪ ಜನ ಅಂದ್ಕೊಂಡಂಗೆ ಮಗುನ ನಾನು ಪ್ರಾಕ್ಟೀಸ್ ಮಾಡಿಸಿ ಒಡೆದು ಬಡ್ದು ಅವನ ಎಜುಕೇಷನ್ನ ಹಾಳು ಮಾಡಿ ಕುಂಡ್ರಿಸ್ಕೊಂಡು ನಾನು ಯಾವುದನ್ನು ಸಹ ಹೇಳ್ಕೊಟ್ಟು ವಿಡಿಯೋಸ್ಗಳನ್ನ ಮಾಡಲ್ಲ. ಅವ್ನು ತುಂಬ ಚೆನ್ನಾಗಿ ಮಾತಾಡ್ತಾನೆ, ತುಂಬ ಮೆಚೂರಾಗಿ ಮಾತಾಡ್ತಾನೆ. ಆ ಮಾತು ನಮಗೆ ತುಂಬ ಇಷ್ಟ ಆಗುತ್ತೆ. ನಾವು ಮನೇಲಿ ತುಂಬ ಎಂಜಾಯ್ ಮಾಡ್ತೀವಿ. ಸೊ ಅದರಿಂದ ನಿಮ್ಗಳಿಗೂ ಖುಷಿ ಆಗಲಿ, ಯಾಕಂದರೆ ನಿಮಗೆ ಗೊತ್ತು ಅವ್ನು ಎಷ್ಟು ಮಾತಾಡ್ತಾನೆ, ಹೆಂಗೆ ಮಾತಾಡ್ತಾನೆ, ಕಾಮಿಡಿ ಎಲ್ಲ ಮಾಡ್ತಾನೆ ಅಂತ. ನೀವು ಇಷ್ಟಪಡ್ತೀರಲ್ವ, ಅದಕ್ಕೋಸ್ಕರ ಜನ ಅಷ್ಟೊಂದು ಪ್ರೀತಿ ಮಾಡ್ತಾರಲ್ಲ, ಅವನ ಮಾತು ತುಂಬ ಇಷ್ಟಪಡ್ತಾರಲ್ಲ ಅಂತ ನಾನು ವಿಡಿಯೋಸ್ ಮಾಡ್ತಿರೋದು ಬಿಟ್ಟರೆ ಅವನ ಎಜುಕೇಷನ್ನ ಹಾಳು ಮಾಡಿ ಬರೀ ನಾನು ರೀಲ್ಸ್ ಮಾಡು ರೀಲ್ಸ್ ಮಾಡು ಅಂತ ಹಿಂಸೆ ಕೊಟ್ಟಂತೂ ಮಾಡಲ್ಲ. ಒಂದೇ ಒಂದು ಟೇಕಲ್ಲಿ ಅವ್ನು ಮಾತಾಡೋದನ್ನ ರೆಕಾರ್ಡ್ ಮಾಡಿ ನಾನು ಹಾಕ್ಬಿಡ್ತೀನಿ. ಒಂದು ಸತಿ ಮಾತಾಡಿರ್ತಾನೆ, ಅದನ್ನು ನಾನು ಮತ್ತೆ ಮಾತಾಡು ಅಂತ ಹೇಳ್ಬಿಟ್ಟು ಮಾತಾಡ್ತೀಯ ಅಂತ ಕೇಳ್ತೀನಿ. ಅವ್ನು ಹ್ಞೂ ಅಮ್ಮ ಅಂದಾಗ ರೆಕಾರ್ಡ್ ಮಾಡ್ತೀನಿ. ಅದನ್ನು ಹಂಗಂಗೆ ಹಾಕ್ತೀನೋ ಹೊರತು ಪ್ರಿಪೇರ್ ಮಾಡಿ ರೆಡಿ ಮಾಡಿ ಟೈಮೆಲ್ಲ ವೇಸ್ಟ್ ಮಾಡಿ ರೀಲ್ಸ್ಗೋಸ್ಕರ ಹಂಗೆ ಮಾಡಿ ಹಿಂಗೆ ಮಾಡಿ ಯಾವುದೇ ರೀತಿ ನಾನು ಮಾಡಲ್ಲ. ಯಾವುದು ನಾನು ಮಾಡೋಕ್ಕೆ ಇಷ್ಟನೂ ಪಡಲ್ಲ. ಯಾಕಂದರೆ ನನಗೆ ಗೊತ್ತು ಎಜುಕೇಷನ್ ತುಂಬ ಇಂಪಾರ್ಟೆಂಟ್. ನಾನು ಅವನ್ನ ಓದಿಸ್ಬೇಕು ಅನ್ನೋದೇ ನನಗೆ ತುಂಬ ಹಠ ಇರೋದು. ನಾನು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಅವನಿಗೋಸ್ಕರ
ಅವನಿಗೋಸ್ಕರ ಅಂತ ತುಂಬ ಟೈಮ್ನ ಕೊಟ್ಟು ಅವನಿಗೆ ಎಜುಕೇಷನ್ಗೆ ನಾನು ಫೋಕಸ್ ಮಾಡ್ತಾಯಿದ್ದೀನಿ. ಇದು ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್ಗೋಸ್ಕರ ನಾನು ಸುಮ್ಮನೆ ಅವ್ನ ವಿಡಿಯೋಸ್ ಅವ್ನು ಮಾತಾಡೋ ಮಾತನ್ನ ಹಾಕ್ತಿರೋದು ಬಿಟ್ಟರೆ ಬೇರೆ ಯಾವುದೇ ಉದ್ದೇಶದಿಂದ ನಾನು ವಿಡಿಯೋಸ್ಗಳನ್ನ ಮಾಡ್ತಾಯಿಲ್ಲ. ನೋಡಿದ್ರಿ ಅಲ್ವಾ ಅವ್ನ birthday ಸೆಲೆಬ್ರೇಷನ್ ಹೇಗಿತ್ತು ಅಂತ. ಮನೆಗೆ ಬಂದ್ವಿ. ಈಗ ಅವನು ಒಬ್ಬಟ್ಟು ಕೇಳ್ದ ಅಂದ್ಬಿಟ್ಟು ನಾನು ಅವನಿಗೆ ಒಬ್ಬಟ್ಟು ಮಾಡಿಕೊಡ್ತಾಯಿದ್ದೀನಿ. ದೇವಸ್ಥಾನಕ್ಕೂ ಹೋಗಿದ್ವಿ, ಬಟ್ ಅಲ್ಲಿ ವಿಡಿಯೋಸ್ಗಳನ್ನ ಮಾಡೋಕ್ಕಾಗಲಿಲ್ಲ ಟೆಂಪಲಲ್ಲಿ. ಸೊ ಅದಕ್ಕೋಸ್ಕರ ನಾನು ವಿಡಿಯೋಸ್ಗಳನ್ನೇನು ಮಾಡಲಿಲ್ಲ. ಇದು ಅವ್ರ ಮಿಸ್ ಅವನಿಗೆ ಸ್ಕೂಲಲ್ಲಿ ಕೊಟ್ಟಿರೋಂಥ ಗಿಫ್ಟು. ಯಾಕಂದರೆ ಅವ್ನು ಯಾವಾಗಲೂ ಬುಲೆಟ್ ಬುಲೆಟ್ ಅಂತಿರ್ತಾನಲ್ವ, ಅದಕ್ಕೆ ಅವ್ರ ಮ್ಯಾಮು ಅವನಿಗೆ ಬುಲೆಟ್ ಇಷ್ಟ ಅಂತೇಳಿ ಇದನ್ನು ಕೊಟ್ಟಿದ್ದಾರೆ. ಅವ್ನು ತುಂಬ ಖುಷಿಪಟ್ಟ ಇದನ್ನು ನೋಡಿ. ನಿಜವಾದ ಬುಲೆಟ್ ತೊಗೊಂಡಿದ್ರೆ ಇಷ್ಟು ಖುಷಿ ಪಡ್ತಿರ್ಲಿಲ್ವೇನೋ, ಅಷ್ಟು ಖುಷಿ ಪಟ್ಟ. ನಮ್ಮ ಮ್ಯಾಮ್ ಕೊಟ್ಟಿರೋದು ಇದು, ನಾನು ತುಂಬ ಜೋಪಾನವಾಗಿ ಇಟ್ಕೋತೀನಮ್ಮ ಅಂತ ಹೇಳಿ ಇಟ್ಕೊಂಡಿದ್ದಾನೆ.
ಯಾರು ಕೊಟ್ಟಿದ್ದಿದ್ದು?
ನಾನು ಅವನಿಗೊಂದು, ಅವನು ನನಗೆ ರಿಮೋಟ್ ಕಾರ್ ಬೇಕು ಅಂತ ಕೇಳಿದ್ದ, ಅದನ್ನು ಬುಕ್ ಮಾಡಿದ್ದೆ, ಅದು ಬಟ್ ಕ್ಯಾನ್ಸಲ್ ಆಗೋಗ್ಬಿಡ್ತು, ಬರಲಿಲ್ಲ.
ಅದಕ್ಕೆ ಮತ್ತೆ ಬುಕ್ ಮಾಡೋಣ, ಇಲ್ಲಾಂದರೆ ಇಲ್ಲೇ ಎಲ್ಲಾದರೂ ಶಾಪಲ್ಲಿ ಕೊಡ್ಸೋಣ ಅಂತ ಸುಮ್ಮನಾದ್ವಿ. ಅವನೇನು ಬೇಕೇ ಬೇಕು ಅಂತ ಹಠ ಮಾಡಲ್ಲ, ಕೊಡ್ಸೋಣ ಅಂತ ಸುಮ್ಮನಾದೆ. ನೋಡಿ, ಇವತ್ತಿನ birthday ಒಂದು ಈ ಥರ ಇತ್ತು. ಇನ್ನೊಮ್ಮೆ ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮಗನ ಬರ್ತಡೇಗೆ ತುಂಬ ಜನ ವಿಶ್ ಮಾಡಿದ್ದೀರಾ. ನಿಮ್ಮ ಪ್ರೀತಿ ಅವನ ಮೇಲೆ ಹೀಗೆ ಇರಬೇಕು, ನಿಮ್ಮನೆ ಮಗ ಅವನು ಅಂತ ಅಂದ್ಕೊಂಡು ಪ್ರೀತಿ ಮಾಡಿ ಇದೇ ರೀತಿ ಅವನ್ನ ಬೆಳೆಸಿ. Thank you so much. ಯಾರೆಲ್ಲ ಈ ವಿಡಿಯೋನ ಕೊನೆವರೆಗೂ ನೋಡಿದ್ರಿ ಅವ್ರಿಗೆ ತುಂಬ thanks. ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಅನ್ನೋದನ್ನ ನಿಮ್ಮ ಅಭಿಪ್ರಾಯ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೂ ಶೇರ್ ಮಾಡಿ. ನಮ್ಮಿಂದ ಏನಾದರೂ ತಪ್ಪಿದರೆ, ಏನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ನಿಮ್ಮ ಸಪೋರ್ಟು ನಮ್ಮ ಮೇಲೆ ಹೀಗೆ ಇರಲಿ. Thank you so much.
ಯಾರು ಕೊಟ್ಟಿದ್ದಿದ್ದು?
Nirmala miss. Nirmala miss.